ಸ್ವಾಮಿ ಶರಣಂ. ಶಬರಿಮಲೆ ಯಾರ ತವರು ಮನೆ? ಈ ಪ್ರಶ್ನೆ ನಮ್ಮಲ್ಲಿ ನಾವು ಕೇಳ್ಕೋಬೇಕು. ಯಾಕೆಂದ್ರೆ ಶಬರಿಮಲೆ ಆ ಪುಣ್ಯದ ಸನ್ನಿಧಾನ ಆ ಮತ್ತು ಆ ಪುಣ್ಯ ಕ್ಷೇತ್ರಕ್ಕೆ ನಾವುಗಳು ಅತಿಥಿಯಷ್ಟೇ. ಅಲ್ಲಿನ ಆ ಒಂದು ಶಬರಿಮಲೆ ಎಂಬ ಸ್ವಂತ ತವರು ಮನೆಯಾಗಿರುವುದು ಅಲ್ಲಿನ ಪ್ರಾಣಿ ಪಕ್ಷಿಗಳಿಗೆ. ಮೊದಲೇ ಅದು ಕಾನನ. ಕಾನನವಾಸ ಕಲಿಯುಗ ವರದ ನಮ್ಮ ಸ್ವಾಮಿ ಅಯ್ಯಪ್ಪನ ಕ್ಷೇತ್ರವಿರುವುದು ಸುತ್ತಮುತ್ತಲಿನ ಹಸಿರಿನ ಆ ಒಂದು ಹರಿದ್ವರ್ಣದ ಕಾಡಿನ ಮಧ್ಯೆ, ಅದುವೇ ಆ ಶಬರಿಮಲೆ. ಆ ಶಬರಿಮಲೆಯಲ್ಲಿ ನಾವುಗಳು ಮಂಡಲ ಕಾಲವಿರಬಹುದು, ಮಕರ ಕಾಲವಿರಬಹುದು, ಅಥವಾ ಮಾಸ ಪೂಜೆಗಳಲ್ಲಿರಬಹುದು, ನಿರ್ದಿಷ್ಟವಾದ ದಿನಾಂಕಗಳಲ್ಲಿ ಅತಿಥಿಗಳಂತೆ ಆ ಒಂದು ಕಾನನದೊಳಗೆ ಪ್ರವೇಶ ಮಾಡುತ್ತೇವೆ. ಅಂತಹ ಕಾನನದಲ್ಲಿ ನಿಜವಾಗಿ ಬಾಳುತ್ತಿರುವಂತಹ ಆ ಅಯ್ಯಪ್ಪನ ಜೊತೆಯಲ್ಲಿರುವಂತಹ ಆ ವನ್ಯಮೃಗಗಳ ನೋಟವನ್ನ ತಾವೀಗ ನೋಡ್ತಾ ಇದ್ದೀರಾ. ಪೆರಿಯಾಣವಟ್ಟಂ ಅಂದರೆ ಕರಿಮಲೆಯನ್ನ ಹತ್ತಿ ಇಳಿದ ನಂತರ ದೊರಕುವುದೇ ಪೆರಿಯಾಣವಟ್ಟಂ, ಅದು ಪಂಪ. ಆ ಪೆರಿಯಾಣವಟ್ಟಂ ಆ ಒಂದು ಪಂಪಾ ನದಿ ತೀರದಲ್ಲಿ ಆನೆಗಳ ಗುಂಪೊಂದು ಆ ನದಿಯಲ್ಲಿ ಜಲಕ್ರೀಡೆಯನ್ನ ಆಡುತ್ತಾ ಸ್ನಾನವನ್ನ ಮಾಡುತ್ತಿರುವಂತಹ ದೃಶ್ಯವನ್ನ ನೋಡಿದರೆ ಇಲ್ಲಿ ನಾವು ನಿಮಿತ್ತ ಮಾತ್ರ. ಆ ಸ್ವಾಮಿ ಅಯ್ಯಪ್ಪನ ಜೊತೆ ಅನವರತ ಇರುವುದು ಆ ಪ್ರಾಣಿ ಪಕ್ಷಿಗಳು. ಅಂತಹ ಪ್ರಾಣಿ ಪಕ್ಷಿಗಳು ವಾಸಿಸುವಂತಹ ಆ ಕಾನನದೊಳಗೆ ಆ ಸ್ವಾಮಿ ಅಯ್ಯಪ್ಪನ ಆಶೀರ್ವಾದವನ್ನು ಬೇಡಿ ಹೋಗುವ ನಾವುಗಳು ಪ್ಲಾಸ್ಟಿಕ್ ಮುಕ್ತ ಇರುಮುಡಿಯನ್ನಷ್ಟೇ ಅಲ್ಲದೆ ನಾವು ಪ್ಲಾಸ್ಟಿಕ್ ಅನ್ನ ಕೊಂಡೊಯ್ಯಲೇಬಾರದು ಎಂಬ ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸಬೇಕು. ಜೊತೆಗೆ ಅಪ್ಪಿ ತಪ್ಪಿಯಾಗಿ ಯಾರಾದರೂ ಪ್ಲಾಸ್ಟಿಕ್ ಕೊಂಡೊಯ್ಯದ್ದನ್ನು ನಾವು ಕಂಡರೆ ಅದನ್ನು ಸ್ವಚ್ಛವಾಗಿ ಆ ಸ್ಥಳವನ್ನು ಶುಚಿತ್ವ ಮಾಡಿ ಆ ಪ್ಲಾಸ್ಟಿಕ್ಕನ್ನು ಆ ಪ್ಲಾಸ್ಟಿಕ್ಕನ್ನು ನಾವು ಎಲ್ಲಿ ಅದನ್ನು ತಂದು ಎಸೆಯಬೇಕೋ ಅಲ್ಲಿ ಎಸೆದು ಆ ಪ್ಲಾಸ್ಟಿಕ್ ಅಲ್ಲಿ ಕೊಳೆಯದೇ ಇರುವಂತಹ ಆ ಪ್ಲಾಸ್ಟಿಕ್ ಆ ಪ್ರಾಣಿ ಪಕ್ಷಿಗಳಿಗೆ ವಿಷವಾಗುತ್ತದೆ, ಅದನ್ನು ಗಮನಿಸಬೇಕು. ತಾವೀಗ ನೋಡುತ್ತಿರುವಂತಹ ದೃಶ್ಯ ಶಬರಿಮಲೆಯ ಪಂಪಾ ಆ ಒಂದು ಸಮೀಪ ಇರುವಂತಹ ಪೆರಿಯಾಣವಟ್ಟಂ. ಆ ಅನ್ನದಾನ ಪ್ರಭುವಿಗೆ, ಆ ಅನ್ನದಾನ ಪ್ರಭುವಿನ ಹೆಸರಿನಲ್ಲಿ ಆ ಅನ್ನದಾನವನ್ನು ಮಾಡುವಂತಹ, ಅದರಲ್ಲೂ ಮಂಡಲ ಕಾಲ ಮಕರ ಕಾಲದಲ್ಲಿ ಅನ್ನದಾನಕ್ಕೆ ಒಂದು ಪ್ರಖ್ಯಾತಿ ಮತ್ತು ಆ ಭಗವಂತನ ಪರಮ ಪವಿತ್ರ ಸನ್ನಿಧಾನದ ಮತ್ತೊಂದು ತಾಣವೇ ಪೆರಿಯಾಣವಟ್ಟಂ. ಅಲ್ಲಿ ಗಜರಾಜಂದಿರ ಆ ಒಂದು ಜಲಕ್ರೀಡೆ ಸ್ನಾನ, ಇದು ಆನೆಗಳ ಬೀಡು. ಆ ಕಾಡಿನಲ್ಲಿ ಆನೆ, ಹುಲಿ, ಚಿರತೆ, ಸಿಂಹ ಎಲ್ಲವೂ ಇದೆ. ಆದರೆ ನಮ್ಮ ಕಣ್ಣಿಗೆ ಯಾವುದು ಕಾಣುವುದಿಲ್ಲ. ಆನೆಗಳು ಮಾತ್ರ ಆಗಾಗ ಕಾಣಿಸುತ್ತೆ. ಆ ಗಣಪತಿಯ ರೂಪದಲ್ಲಿ ನಾವು ಆ ಆನೆಗೆ ವಂದಿಸಬೇಕೇ ಹೊರತು ಆ ಪ್ರಾಣಿ ಪಕ್ಷಿಗಳಿಗೆ ಕೀಟಲೆ ಮಾಡುವುದಾಗಲಿ ಅಥವಾ ಇನ್ನಿತರ ಆ ಕಲ್ಲೆಸೆಯುವುದಾಗಲಿ ಎಲ್ಲ ಸ್ವಾಮಿಗಳು ಹಾಗೆ ಮಾಡ್ತಾರೆ ಅಂತಲ್ಲ. ಅಂತ ಕೆಲ ಸ್ವಾಮಿಗಳು ಖಂಡಿತವಾಗಿ ಇದ್ದಾರೆ. ಅಂತ ಸ್ವಾಮಿಗಳು ಯಾವುದು ಅಂತ ಕಾರ್ಯವನ್ನು ಮುಂದೆ ಬರೆಸಬೇಡಿ. ಶಬರಿಮಲೆ ಅನ್ನೋದು ಪುಣ್ಯದ ಪೂಂಗಾವನಂ. ಆ ಪೂಂಗಾವನಂದಲ್ಲಿ ಪರಿಸರವನ್ನು ಕಾಪಾಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ.
ನಾವು ಅತಿಥಿಗಳಷ್ಟೇ. ಆ ಕಾಡಿನಲ್ಲಿ ವಾಸಿಸುವ ಜೀವಿಗಳು ಆ ಭಗವಂತ ಸ್ವಾಮಿ ಅಯ್ಯಪ್ಪನ ಜೊತೆ ಅನವರತ ಇರುತ್ತಾರೆ. ಅದುವೇ ಕಾನನ ವಾಸ, ಕಲಿಯುಗ ವರದನ ಶಬರಿಮಲೆ ಕ್ಷೇತ್ರ. ಎನಗಿಂತ ಕಿರಿಯವರು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.